ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಇಂದು ನಾನು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ, ಕನ್ನಡದ ರಸಿಕರ ರಾಜ, ಗಾನಗಂಧರ್ವ, ಪದ್ಮವಿಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರ ದೊಡ್ಡ ಅಭಿಮಾನಿ ರಾಜು ಅವರ ಜೊತೆಗಿದ್ದೇನೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್, ನಮಸ್ಕಾರ.
ನಮಸ್ಕಾರ ವೆಂಕಟೇಶ್ ಅವರೇ.
ರಾಜು ಅವರೇ, ನಿಮ್ಮ ಬದುಕಿನ ಹಿನ್ನೆಲೆಯನ್ನು ಸ್ವಲ್ಪ ಪರಿಚಯ ಮಾಡಿಕೊಡ್ತೀರಾ?
ಅದು ಏನಂದರೆ, ನಾನು ಪೊಲೀಸ್ ಇಲಾಖೆಯಲ್ಲಿ ಸೆಕ್ಷನ್ ಸೂಪರಿಂಟೆಂಡೆಂಟ್ ಆಗಿ ಇದೇ D G and I G P ಆಫೀಸಲ್ಲಿ ಕೆಲಸ ಮಾಡ್ತಿದ್ದೆ. ಸುಮಾರು ಇಪ್ಪತ್ತಾರು ವರ್ಷ ಸರ್ವಿಸ್ ಮಾಡಿದ್ದೆ ನಾನು. ನನಗೆ ಪೊಲೀಸ್ ಇಲಾಖೆ ಸೇರೋಕ್ಕಿಂತ ಮುಂಚೆಯಿಂದ ನನಗೆ ಹಾಡೋದ್ರಲ್ಲಿ ಭಾಳ ಅಭಿರುಚಿ. ಅದರಲ್ಲೂ ನಾನು ಡಾಕ್ಟರ್ ರಾಜ್ಕುಮಾರ್ ಹಾಡುಗಳು ಅಂದರೆ ನನಗೆ ಪಂಚಪ್ರಾಣ. ಹಾಗಾಗಿ ನಾನು ಆರ್ಕೆಸ್ಟ್ರಾದಲ್ಲೂ ಕೂಡ ಸುಮಾರು ವರ್ಷ ಆರ್ಕೆಸ್ಟ್ರಾ ಮಾಡಿದೆ. ಆರ್ಕೆಸ್ಟ್ರಾ ಮಾಡಿ ಬೇರೆ ಕಡೆ ಕೆಲವು ಅನುಭವಗಳಾದವು, ಯಾವ ಥರ ನಾವು ಹಾಡೋಕ್ಕೆ ಹೋದಾಗ ಹೇಗೆ ಏನು ಅಂತ. ನಾನೇ ಯಾಕೆ ಒಂದು ಸ್ವಂತ ಮಾಡಬಾರ್ದು ಅಂತೇಳಿ ಸುಮಾರು ವರ್ಷ ಬೆಂಗಳೂರು ಸಿಟಿ ಆದ ಐದು ವರ್ಷದ ಹಿಂದೆ ಹೇಳ್ತಾರೆ ಮಾತು ನೀವು. ಈಗ ಆರ್ಕೆಸ್ಟ್ರಿಗೆಲ್ಲ ಅಷ್ಟು ವ್ಯಾಲ್ಯೂ ಇಲ್ಲ ಬಿಡಿ. ಆವಾಗ ಭಾಳ ಜೋಶಿತ್ತು ಆರ್ಕೆಸ್ಟ್ರಾ. ಆವಾಗ ನಾನು ಒಂದು ಐದು ವರ್ಷ ಹತ್ತು ವರ್ಷ ನಾನು ಒಳ್ಳೆ ನೇಮ್ ಮಾಡಿದೆ ಆರ್ಕೆಸ್ಟ್ರಾ, ರಾಜ್ ಮೆಲೋಡಿಸ್ ಅಂತ ಹೆಸರು. ಅದು ಮಾಡಿದ್ಮೇಲೆ ನಮ್ಮ ಇಲಾಖೆಯಲ್ಲಿ ಸ್ವಲ್ಪ ಅಬ್ಜೆಕ್ಷನ್ ಆಯಿತು. ಪೊಲೀಸ್ ಇಲಾಖೆಯಲ್ಲಿ ಒಂದೇ ಕಡೆ ಎರಡು ಮಾಡೋ ಹಾಗಿಲ್ಲ ಅಂತ ಕೆಲವು ರೂಲ್ ಬೇರೆ ಬಂತು. ಆ ರೂಲ್ ಬಂದು ನಾನೇನು ಮಾಡಿದೆ, ಯಾಕೆ ನನಗೆ ಸಮಾಧಾನ ಆಗಲಿಲ್ಲ. ನನಗೆ ಹಾಡೋದ್ರ ಬಗ್ಗೆ ಭಾಳ ಹುಚ್ಚಿರೋದ್ರಿಂದ ನಾನು ವಾಲಂಟ್ರಿ ಕೊಟ್ಟು ಡಿಪಾರ್ಟ್ಮೆಂಟ್ಗೆ ಇದನ್ನೇ ಆಯ್ಕೆ ಮಾಡಿಕೊಂಡೆ.
ಹ್ಮ್
ಇದನ್ನೇ ಆಯ್ಕೆ ಮಾಡಿಕೊಂಡು ನಾನೇ ಒಂದು ಸ್ವಂತ ಒಂದು ರಾಜ್ ಮ್ಯೂಸಿಕ್ ಅಂತ ಒಂದು ಕಲಾಮಂದಿರ ಮಾಡಿಕೊಂಡು ನನ್ನ ಕೈಲಾದ, ನನಗೂ ಹಾಡೋ ಹುಚ್ಚಿರೋದ್ರಿಂದ ನನ್ನ ಕೈಲಾದ ಒಂದು ಸೇವೆ ಏನಂದರೆ ಕಲಾ ಸೇವೆ, ಏನಾದ್ರು ಒಂದು ಎಲ್ಲ ಮಕ್ಕಳಿಗೆ ಒಂದು ಉಪಯೋಗ ಆಗಲಿ ಅಂತೇಳಿ ನಾನೊಂದು ಕ್ಲಾಸ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಅದೇ ರಾಜ್ ಮ್ಯೂಸಿಕ್, ನೀವು ನೋಡ್ತಾರ ರಾಜ್ ಮ್ಯೂಸಿಕ್.
ರಾಜ್ ಮ್ಯೂಸಿಕ್ ಈ ವಿದ್ಯಾಸಂಸ್ಥೆಯನ್ನ ಕಟ್ಟಕ್ಕೆ ಯಾರು ಪ್ರೇರೇಪಣೆ, ಯಾವಾಗ ನೀವು ಇನ್ಸ್ಟಿಟ್ಯೂಷನ್ ಸ್ಟಾರ್ಟ್ ಮಾಡಿ?
ಇದು ಪ್ರೇರೇಪಣೆ ಅಂದರೆ ನನಗೆ ಅಣ್ಣವರೇ, ಡಾಕ್ಟರ್ ರಾಜ್ಕುಮಾರ್ ಅವರೇ.
ಹಾ ಹಾ
ಅವರು ಆಗಿಂದ ಪಟ್ಟಂಥ ಶ್ರಮ ಎಲ್ಲ ನಮ್ಮದು ಅದರಲ್ಲಿ ಒಂದು ಸಾಸಿವೆ ಕಾಳಷ್ಟು ಇಲ್ಲ.
ಹೌದು.
ಹಾಗಾಗಿ ಅವರು ಅಷ್ಟು ಕಷ್ಟ ಬಿದ್ದು ಮಾಡಿದಾಗ ನಾನು ಯಾಕೊಂದು ಒಂದು ಸಂಸ್ಥೆನೇ ಮಾಡಬಾರ್ದು ಅಂತ ಧೈರ್ಯ ಮಾಡಿ ಅಣ್ಣವ್ರ ಮೇಲೆ ಭಾರ ಹಾಕಿ ಏನಾದರೂ ಆಗಲಿ ನನಗೆ ಇದರ ಲಾಭ ನನಗೆ ಬರದೇ ಇರೋದು, ಅಟ್ಲೀಸ್ಟ್ ಮನಸ್ಸಿಗೆ ಸಮಾಧಾನ, ಒಂದು ಹತ್ತು ಜನ ಮಕ್ಳಿಗೆ ವಿದ್ಯೆ ಹೇಳ್ಕೊಡೋಕ್ಕಾಗತ್ತೆ.
ಹ್ಮ್ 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 ಹ್ಮ್
ಒಳ್ಳೆ ಟೀಚರ್ಸ್ ಇದ್ದಾರೆ ಈಗ, ಗಿಟಾರ್ ಕ್ಲಾಸ್ ಇದೆ ನಮ್ಮಲ್ಲಿ, ಮತ್ತು ಕರ್ನಾಟಕ ಸಂಗೀತ ಇದೆ, ದೇವನಾಮ ಭಕ್ತಿಗೀತೆಗಳು ಹೇಳ್ಕೊಡ್ತಾರೆ, ಭರತನಾಟ್ಯ ಇದೆ, ಎಲ್ಲ ಕೆಲವೆಲ್ಲ ಮಕ್ಳಿಗೊಂದು ಉಪಯೋಗ ಆಗುತ್ತೆ.
ಹ್ಮ್ ಹ್ಮ್
ಹಾಗಾಗಿ ನಮಗೂ ಅದರಲ್ಲಿ ಒಂದೇನೋ ಖುಷಿ ಸಿಗುತ್ತೆ ನಮಗೆ. ಹಾಗಾಗಿ ನಾನು ಅದನ್ನು ನಾನೇ ಅಣ್ಣವ್ರ ಮುಖಾಂತರ ನಾನೇ ಆಯ್ಕೆ ಮಾಡ್ತೀನಿ.
ಸರ್, ಎಷ್ಟು ವರ್ಷದಿಂದ ಈಗ ಈ ತರಗತಿ ಸ್ಟಾರ್ಟ್ ಆಗಿದೆ?
ಸೊ ಇದು ಸುಮಾರು ವರ್ಷ, ಇದಕ್ಕಿಂತ ಮುಂಚೆ ಬೇರೆ ಕಡೆ ಇದೆ, ಇದೇ ರಾಜ್ ಮ್ಯೂಸಿಕ್ ಸಂಸ್ಥೆ ಸುಮಾರು ಹತ್ತು ವರ್ಷ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಹತ್ತು ವರ್ಷದಿಂದ ಸ ನಾವು ಈ ಒಂದು ಸಂಸ್ಥೆ ನಡ್ಸ್ಕೊಂಡು ಬರ್ತಾ ಇದ್ದೀವಿ.
ಹ್ಮ್
ಇಲ್ಲಿ ಇತ್ತೀಚೆಗೆ ಇಲ್ಲಿ ಇದು ಹೊಸ ಬಿಲ್ಡಿಂಗ್, ಇಲ್ಲಿಗೆ ಬಂದು ಒಂದು ವರ್ಷ ಏನಾಯಿತು, ಒಂದು ವರ್ಷದಿಂದ ಇಲ್ಲಿ ಕ್ಲಾಸ್ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಹ್ಮ್ ಹ್ಮ್ ಓಕೆ ಓಕೆ, ನೀವು ಹಾಗೆ ರಾಜಣ್ಣವ್ರ ಅಭಿಮಾನಿ ಅಂತ ಹೇಳ್ತೀರಾ, ಹಾಗೆ ಒಂದು ರಾಜಣ್ಣವ್ರದ್ದು ಒಂದು ಒಂದು ಪಲ್ಲವಿ ಹಾಡಿ.
ಬಡವರ ಬಂಧುದು ಒಂದು ರಾಜ್ಕುಮಾರ್ ಅವರು ಅಪ್ಪನ ಕುರಿತು ಒಂದು ಹಾಡು ಹೇಳ್ತಾರೆ, ಅದೊಂದು ಹಾಡು ಹೇಳ್ತೀನಿ. ಒಂದು ತಾರೆ.
ಆಯ್ತು ಸರ್, ಒಂದು ಚರಣ ಆಗಿ ಸರ್.
ನಿನ್ನ ಕಣ್ಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ, ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿದೆ. ನಿನ್ನ ಕಣ್ಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ, ತಂದೆಯಾಗಿ ತಾಯಿಯಾಗಿ ಮಮತೆಯಿಂದ ಬೆಳೆಸಿದೆ, ಬಿಸಿಲು ಮಳೆಗೆ ಕರಗದಂತೆ ನಿನ್ನ ನೆರಳಲ್ಲಿ ಸಲಹಿದೆ, ಆ ಪ್ರೀತಿಯ ಮನ ಮರೆಯುವುದೇ. ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ.
ಅದ್ಭುತ ಬಿಡಿ ಸರ್. ಇದುವರೆಗೂ ರಾಜ್ ಮ್ಯೂಸಿಕಲ್ಲಿ ನಿಮ್ಮಲ್ಲಿ ಭರತನಾಟ್ಯಂ ಇದೆ, ಕರ್ನಾಟಕ ಸಂಗೀತ ಇದೆ, ಸುಗಮ ಸಂಗೀತ ಇದೆ, ಕರಾಟೆ ಕ್ಲಾಸ್ ಇದೆ. ಇಲ್ಲಿ ವಯಸ್ಸಿನ ಅಂತ ಅಂತರ ಏನಾದ್ರು ಇದೆಯಾ, ಅಥವಾ ವಯಸ್ಸಿನ ಮಿತಿ, ಅಥವಾ ಚಿಕ್ಕವರು ದೊಡ್ಡವರು ಏನಾದ್ರು ಬ್ಯಾಚ್ ಏನಾದ್ರು ಮಾಡಿದ್ರೆ?
ಕೆಲವು ಕ್ಲಾಸ್ಗಳಿಗೆ ಅಂತರ ಇದೆ.
ಹಾ okay okay
ಈಗ guitar class, keyboard class, ಇವಕ್ಕೆಲ್ಲ ಅಟ್ಲೀಸ್ಟ್ ಸೆವೆನ್ ಇಯರ್ಸ್ ಆಗಿರ್ಬೇಕು.
ಓಕೆ
ಮಕ್ಕಳು ಸೆವೆನ್ ಇಯರ್ಸ್ ಆಗಿದ್ರೆ ಅದಕ್ಕೆ ಫಿಂಗರಿಂಗ್ ಸ್ವಲ್ಪ ಅದು ನುಡ್ಸೋದಕ್ಕೆ ಅಭ್ಯಾಸ ಆಗುತ್ತೆ, ಈಸಿ ಆಗುತ್ತೆ.
ಅಭ್ಯಾಸ ಆಗಬೇಕು.
ಇನ್ನು ಕರೋಕೆ ಕ್ಲಾಸು, ಸಂಗೀತ, ಭರತನಾಟ್ಯ ಇವಕ್ಕೆ ಯಾವುದೇ ಒಂದು ವಯಸ್ಸಿನ ವಯೋಮಿತಿ ಇಲ್ಲ.
ಹ್ಮ್ ಹ್ಮ್
ಇಲ್ಲಿ ನಮಗೆ ಕರೋಕೆ ಕ್ಲಾಸಿಗೆ ಬರೋರೆಲ್ಲ ದೊಡ್ಡವರೇ ಬರ್ತಾರೆ, ಬಂದು ತುಂಬ ಖುಷಿ ಖುಷಿಯಾಗಿ ಹಾಡ್ತಾರೆ.
ಹ್ಮ್ ದೊಡ್ಡವರು ಅಂದ್ರೆ ಯಾವ ಏಜ್ ಸರ್?
ಎಲ್ಲ ಮದುವೆ ಆಗಿರೋರು, ಮದುವೆ ಆಗದಿರೋರು, ಮೊಮ್ಮಕ್ಕಳಿರೋರು, ಅಥವಾ ಸುಮಾರು ಜನ ತಾತಂದಿರು ಅವರು ಕೂಡ ಬಂದು ಹಾಡ್ತಾರೆ.
ಮೊಮ್ಮಕ್ಳಿರೋರು, ಹಾಂ ಹಾಂ ಹಾಂ
ಇಲ್ಲಿ ಹಾಡಿದ್ರೆ ಅವ್ರಿಗೆ ಏನೋ ಒಂದು ಆನಂದ, ಅವ್ರು ಖುಷಿ ಪಡೋದು ಅದನ್ನ ನೋಡಿ ನಮಗೊಂಥರ ಖುಷಿ.
ಹ್ಮ್ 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 ಹ್ಮ್
ಹಾಗಾಗಿ ಅದನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಇಲ್ಲಿ ನಾನು ಕೇಳ್ಪಟ್ಟಿರೋದೇನು ಅಂತಂದ್ರೆ, ರಾಜ್ ಮ್ಯೂಸಿಕ್ ಕ್ಲಾಸಲ್ಲಿ ಕರೋಕೆ ಕ್ಲಾಸ್ ಎಸ್ಪೆಷಲಿ ಇಲ್ಲಿ ಬೆಂಗಳೂರಲ್ಲಿ ಮಾನಸಿಕ ಒತ್ತಡ ಅನ್ನೋದು ತುಂಬಾ ಇದೆ.
ಹೌದು,
ಸೊ ಇಲ್ಲಿ ಬಂದು ತುಂಬಾ ಜನ ಇಲ್ಲಿ ಹಾಡಿ, ಇಲ್ಲಿ ನಿಮ್ಮಿಂದ ತರಗತಿಯಲ್ಲಿ ಕಲಿತು ಅಭ್ಯಾಸ ಮಾಡಿ ತುಂಬಾ ರಿಲ್ಯಾಕ್ಸ್ ಆಗ್ತದೆ ಅಂತ ಕೇಳ್ಪಡ್ತೀವಿ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸತ್ಯವಾದ ಮಾತು. ಹೌದು, ಖಂಡಿತ ಖಂಡಿತ. ಇದು ಆಫೀಸ್ಗಳಿಗೆ ಹೋಗಿ ಎಷ್ಟೋ ಜನ ಭಾಳ ಟೆನ್ಷನ್, ಅವರು ತಲೆ ಕೆಟ್ಟೋಗಿರುತ್ತೆ, ಮನಸ್ಸಿಗೆ ಸಮಾಧಾನ ಇರೋಲ್ಲ. ಈ ಒಂದು ಮ್ಯೂಸಿಕ್ ಕ್ಲಾಸಿಗೆ ಬಂದು ಒಂದು ಅಟ್ಲೀಸ್ಟ್ ಒಂದು ಹಾಡು ಹೇಳ್ತಾರಲ್ಲ, ಹಾಡಲ್ಲಿ ಎಲ್ಲ ಮರ್ತೋಗ್ಬಿಡ್ತಾರೆ ಅವರು. ಹಾಗಾಗಿ ನಮ್ಮಲ್ಲಿ ಎಷ್ಟೋ ಕಾಯಿಲೆಗಳಿದ್ದಾವೆ, ಅವು ಕೂಡ ಆಟೋಮೆಟಿಕ್ ನಮ್ಗೆ ಗೊತ್ತಿಲ್ಲ ಹೊರಟೋಗಿರ್ತವೆ.
ಹೌದೌದು ಹೌದು.
ಆ ಒಂದು ಮೂರು ಅವರ್ ಇಲ್ಲಿ ಕುತ್ಕೊಂಡು ಹಾಡ್ತಾ ಇರ್ತಾರೆ ಮತ್ತು ಹಾಡೋರನ್ನ ಕೇಳ್ತಾರೆ. ಆ ಕೇಳಿದಾಗ ಏನಾಯ್ತು, ಅದು ಆಟೋಮೆಟಿಕ್ಕಾಗಿ ಅದು ಅವ್ರಿಗೆ ಯಾವುದೇ ನೋವಿದ್ರು ಕೂಡ ನೋವಿದೆ ಅನ್ಸೋದಿಲ್ಲ. ಈ ಒಂದು ಸಂಗೀತಕ್ಕೆ ಒಂದು ಶಕ್ತಿ ಇದೆ.
ಅಂತ. ಸೊ ನಾನು ಗಿಟಾರ್ ಆಲ್ಮೋಸ್ಟ್ ನಾನು ಥರ್ಡ್ ಸ್ಟ್ಯಾಂಡರ್ಡ್ ಇರಬೇಕಾದ್ರೆ ಸ್ಟಾರ್ಟ್ ಮಾಡಿದ್ದು. So it's around fifteen or seven sixteen years ಆಗ್ತಾ ಬಂತು ಈಗ. ಅದೇ ಅದಾದ್ಮೇಲೆ ಪ್ಯಾರಲಲ್ಲಿ ಕೀಬೋರ್ಡು, ಬೇರೆ ಬೇರೆ ಥರದ್ದು ಮ್ಯೂಸಿಕ್ ಪ್ರೊಡಕ್ಷನ್ಸ್ ಆಗಲಿ ಅದೆಲ್ಲ ಮಾಡ್ಕೊಂಡು ಬಂದೆ. ಆಸ್ ಎ ಪ್ರೊಫೆಷ್ನಲಿ ಗಿಟಾರನ್ನು ಒಂದು ನೈನ್ ಟು ಟೆನ್ ಇಯರ್ಸಿಂದ ಟೀಚ್ ಮಾಡ್ತೀನಿ.
ಸಂಜೆಲಿ ಸ್ಟೈಲು, I five style, ರಾಕಿಂಗ್ಗೆ ಆಡ್ಬೇಕು. ಜೋಗಯ್ಯೋ ಜೋಗಯ್ಯೋ, ಚಿಕ್ಕ ಮುಕ್ಕು ರೈಲು ನಿಲ್ಲೋದಿಲ್ಲ ಎಲ್ಲೂ, ರನ್ನಿಂಗ್ ಇರೋ ಸ್ಟೈಲು, ಸೆಲ್ ಸೆಲ್ ಸ್ಟೈಲು.
ಅವ್ರೆ, ನೀವು ಪ್ರಥಮ ಬಾರಿಗೆ ನೀವು ಆರ್ಕೆಸ್ಟ್ರಾ ಫೀಲ್ಡ್ಗೆ ಇಳಿದ್ರಲ್ಲ, ಆ ಟೈಮಲ್ಲಿ ಯಾವ ಹಾಡು ಹಾಡಿದ್ರಿ ಫಸ್ಟ್ ಹಾಡು ನೀವು?
ನನ್ನ ಮೊದಲನೇ ಹಾಡು ಅದೊಂದು ದೊಡ್ಡ ಕತೆ ಬಿಡಿ.
ಹಾ, ಹೇಳಿ ಹೇಳಿ.
ನಮಗೆ ಹಾಡಬೇಕು ಅಂತ ಹುಚ್ಚು.
ಹಾ.
ಏನು ಮಾಡೋದು, ಮೈಸೂರು ರೋಡಲ್ಲಿ ಸಂಗೀತ್ ಮೆಲೋಡಿಸ್ ಅಂತ ಒಂದಿದೆ, ಅದು ಬಹಳ ಫೇಮಸ್ ಅವಾಗ.
ಹ್ಮ್.
ಕೃಷ್ಣಮೂರ್ತಿ ಅಂತ ಓನರು, ನೆನ್ಸ್ಕೋಬೇಕು ಪಾಪ ಇವತ್ತು. ಆರ್ಕೆಸ್ಟ್ರಕ್ಕೆ ನಾನು ಸೇರಿಕೊಂಡೆ. ಇಲ್ಲಿ ಆಫೀಸ್ ಕೆಲಸನ ಮುಗಿಸ್ಕೊಂಡು ಅವ್ರ ಆರ್ಕೆಸ್ಟ್ರಕ್ಕೆ ಸೇರಿಕೊಂಡೆ ನಾನು.
ಹ್ಮ್
ಒಂದು ವರ್ಷ, ಸುಮಾರು ಒಂದು ವರ್ಷ ನನಗೆ ಅಲ್ಲಿ ಹಾಡೋದಕ್ಕೆ ಅವಕಾಶ ಸಿಗಲಿಲ್ಲ.
ಹ್ಮ್ ಹ್ಮ್
ಹೋಗೋದು, ಬಾಕ್ಸ್ ಎತ್ತೋದು, ಇಳಿಸೋದು, ಮತ್ತು ಕಾಂಗೋ ಮೇಲೆ ನಿಲ್ಸ್ಕೊಂಡು ನಿಲ್ಸೋರು, ಸೂಟ್ ಹಾಕ್ಬಿಡೋರು, ನಿಲ್ಸೋರು.
ಹ್ಮ್ ಹ್ಮ್ ಹಾಂ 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 ಹಾಂ
ನಮ್ಗೆ ಆರ್ಕೆಸ್ಟ್ರಾ ಮೇಲೆ ನಿಲ್ಲೋದೇ ಒಂದು ಖುಷಿ ಅವಾಗ ಆ ಟೈಮಲ್ಲಿ.
ಹಾಂ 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 ನೀವು ಬಾಕ್ಸ್ ಎತ್ತೋದು ಇಳಿಸೋದು, ಮ್ಯೂಸಿಕ್ ಬಾಕ್ಸು, ಆ ಮುಜುಗರ ಏನೂ ಆಯ್ತಿರ್ಲಿಲ್ವಾ?
ಆ ಒಂದು ಐ ಖಂಡಿತ ಇಲ್ಲ, ಖಂಡಿತ. ನಮ್ಗೆ ಒಟ್ಟಿನಲ್ಲಿ ಏನು, ನಾವು ಹಾಡಬೇಕು, ಸ್ಟೇ ವೇದಿಕೆ ಮೇಲೆ ನಿಂತ್ಕೋಬೇಕು, ಅದು ಒಂದು ಹುಮ್ಮಸ್ಸು ಅವಾಗಿಂದ ನಮಗೆ.
ಹಾಂ ವೇದಿಕೆ ಮೇಲೆ ನಿಂತ್ಕೋಬೇಕು. ಹಾಂ Okay okay.
ಹಾಗಾಗಿ ಒಂದು ಸಲ ಏನಾಯಿತು, ಒಂದು ಹೆಚ್ಚಿಗೆ ಹೇಳಿದ್ನಲ್ಲ ಈಗಾಗಲೇ, ಒಂದು ವರ್ಷಗಳ ಕಾಲ ನಮ್ಗೆ ಹಾಡೋದಕ್ಕೆ ಅವಕಾಶನೇ ಸಿಗಲಿಲ್ಲ.
ಹಾಂ ಹಾಂ ಹಾಂ
ಈ ಕನಕ್ ಜಿಗಣಿ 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 ಅಂದ್ಕೊಳ್ತೀನಿ, ಆ ಜಿಗಣಿ ಸೈಡು ಬರೀ ಅಲ್ಲಿ ತೆಲುಗು ಸಾಂಗ್ಗಳೇ ಜಾಸ್ತಿ.
ಹಾಂ ಹಾಂ ಹಾಂ
ಅಲ್ಲೊಂದು ಗಣಪತಿ ಪ್ರೋಗ್ರಾಮು.
ಹ್ಞೂ
ದುರದೃಷ್ಟ ಏನಾಗಿದೆ, ಅಲ್ಲಿ ಕರೆಂಟ್ ಇಲ್ಲ ಅವತ್ತು.
ಹ್ಞೂ ಹ್ಞೂ
ಜನ್ರೇಟ್ರಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ.
ಹ್ಞೂ
ನಮಗೇನು, ನಾವು ಕಾಂಗ ಮೇಲೆ ನಿಲ್ಸೋರೆ ನಿಂತ್ಕೊಂಡಿದ್ರು ನಮ್ಮ ನಾವು.
ಹ್ಞೂ
ವೀರಕೇಸರಿ ಅಂತ ಸಾಂಗ್ ಇದೆ, ಒಂದು ಒಳ್ಳೆ ಸಾಂಗ್ ವೀರಕೇಸರಿದು.
ಹ್ಞೂ ಹ್ಞೂ
ಆ ಸಾಂಗ್ ಅದಕ್ಕೆ ಮೇನ್ ಮೇನ್ ಸಿಂಗರ್ ಅವ್ರಿಗೆ ಹೇಳಿದ್ರು. ಅಲ್ಲಿ ಏನಾಗಿದೆ, ಹಾಡು ಹೇಳುವಾಗ ಎಕೋ ಎಫೆಕ್ಟ್ ಇಲ್ಲ.
ಹ್ಞೂ ಹ್ಞೂ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ.
ಹಾಂ, ಅಷ್ಟೊಂದು ಹಾಡುವಾಗ ಕಟ್ ಕಟ್ ಆಗ್ತದೆ. ಒಂದು ಅಲ್ಲಿ ಗೊತ್ತಾಗ್ತಾ ಇದೆ ಎಲ್ಲ ಪ್ರೇಕ್ಷಕರು ಏ ಹಿಂಗಂತಾರೆ, ಒಬ್ಬ ಹಿಂಗಂತಾರೆ.
ಹ್ಞೂ ಹ್ಞೂ
ನಮಗೆ ಭಯ, ನಮಗೆ ತಲೆ ಕೆಡಿಸ್ಕೊತಾರೆ, ಯಾಕಂದ್ರೆ ನಾವು ಕಾಂಗಮಲ್ಲಿ ಇದ್ದೀವಿ.
ಹ್ಞೂ
ಅಯ್ಯೋ ನಮಗೇನು ಕಾಂಗಮ್ ಇತ್ತು, ನಮ್ಗೆ ಹಾಡು ಕೊಡಲ್ವಲ್ಲ, ಹಾಡು ಕೊಡಲ್ವ ಅಂತ ಈ ಥರ.
ಹ್ಞೂ
ವೀರಕೇಸರಿ ಹಾಡು ಕೇಳಿದ್ರು. ಅವ್ರ ಸಿಂಗರ್ಗಳು ಇಲ್ಲ, ನಾನು ಮಾಡಿಲ್ಲ ಮಾಡಿಲ್ಲ ಸಾಂಗ್ ಹಾಡಿಲ್ಲ. ಒಳ್ಳೆ ಮೇನ್ ಸಿಂಗರ್ಗಳು ಅವ್ರು ಆ್ಯಕ್ಚುಲಿ.
ಹ್ಞೂ ಹ್ಞೂ
ಇಬ್ಬರು ಇಲ್ಲ ಇವತ್ತು, ಇಬ್ಬರು ಇಲ್ಲ ಇವತ್ತು, ಒಳ್ಳೆ ಸಿಂಗರ್ಗಳು ಅವರು. ಯಾಕೆ ನಿರಾಕರಿಸ್ಬಿಟ್ರು? ಕಾರಣ ಇಷ್ಟೇ, ಅಲ್ಲಿ ಕರೆಂಟ್ ಇಲ್ಲ ಅವತ್ತು, ಜನ್ರೇಟರ್ ವರ್ಕ್ ಉತ್ಸಾಹನೂ ಇಲ್ಲ.
ಅವ್ರು ಆಡೋದಕ್ಕೆ ಉತ್ಸಾಹನೂ ಇಲ್ಲ,
ಅಲ್ಲಿ ಜನಗಳು ಪ್ರೇಕ್ಷಕರು ಒಬ್ಬೊಬ್ಬರನ್ನು ಮಾತಾಡೋದು, ಎಲ್ಲ ಸ್ವಲ್ಪ ಹಳ್ಳಿ ಜನ, ಅಲ್ಲಿ ಅವ್ರು ಮಾತಾಡ್ದೆ ಗೊತ್ತಲ್ಲ ಭಾಷೆಗಳು ನಿಮಗೆ.
ಹ್ಞೂ ಹ್ಞೂ ಹ್ಞೂ
ನನಗೆ ಇವರು ಕೃಷ್ಣಮೂರ್ತಿ ಆರ್ಕೆಸ್ಟ್ರಾ ಓನರು, ನೀವು ಹಾಡ್ರಿ ಅಂದರು. ನಮ್ಗೆ ಆಶ್ಚರ್ಯ, ಯಾರು ಸರ್ ನೀವು ಹೇಳ್ರಿ, ಹಾಡು ಕೊಟ್ಟಿಲ್ಲ ಅಂತ ಮುಖ ಒಂಥರ ಮಾಡ್ಕೊತಿಲ್ಲ ಹಾಡಿ ಅಂದರು.
ಹ್ಞೂ <laughs>
ನೀವು ನಂಬ್ತಿರೋ ಬಿಡ್ತಿರೋ ವೆಂಕಟೇಶ್ ಅವರೇ, ಆವತ್ತು ನಾನು ಮೈಕ್ ಹಿಡ್ಕೊಂಡೆ, ಮೈಕ್ ಹಿಡ್ಕೊಂಡು ಮೈಕ್ ಕೈ ನಡುಗ್ತಾ ಇದೆ.
ಹ್ಞೂ ಹ್ಞೂ
ನನ್ನ ಅದೃಷ್ಟ ನೋಡಿ, ನನ್ನ ಅದೃಷ್ಟ ಕರೆಂಟ್ ಬಂದ್ಬಿಡ್ತು.
ಹಾಂ ಹಾಂ ಹ್ಞೂ ಅಯ್ಯೋ, ಇದು
ಕರೆಂಟ್ ಬಂತು, ಜನ್ರೇಟರ್ ಆಫ್ ಆಯಿತು, ಡೈರೆಕ್ಟ್ ಕರೆಂಟ್ ಓಪನ್ ಆಯಿತು.
ಹ್ಞೂ
ವೀರಕೇಸರಿ ಹಾಡು ಮೊದಲನೇ ಹಾಡು ನಾನು ಕೇಳಿದ್ ಕೇಳ್ತಾ ಇದ್ದೀನಿ.
ಹ್ಞೂ
ಓ ಇಷ್ಟೇ ಕೂಗಿದ್ದು ನಾನು ಸ್ಟಾರ್ಟಿಂಗ್ ಮೈಕಲ್ಲಿ ಮೈಕ್ ಕಡಿತಾ ಇದ್ದೆ, ಆಲಾಪನೆ ಬರ್ತಾ ಇದೆ ಸ್ಟಾರ್ಟಿಂಗು.
ಹ್ಮ್. ಹೌದೌದು, ಆಲಾಪ ಬರ್ತದಲ್ಲ,
ಓಡ್ ಬಂದೆ ಒಬ್ಬ ಸ್ಟೇಜಿಂದ, ನಾನು ಏನಪ್ಪ ಮೊದಲೇ ಭಯ ಬೈತಾ ಇದ್ರಲ್ಲ, ನೀನು ಹೊಡೆದಿರ್ತಾ ಅಂತ ಓಡ್ ಬಂದು ಐವತ್ತು ರೂಪಾಯಿ ಟಿಪ್ಸ್ ಹಾಕಿ ಮುಯಿ.
ಹ್ಮ್. ಓಹೋ, ಮುಯ್ಯಿ. ಹ್ಮ್.
ಆಹಾ, ದುಡ್ಡು ಹಾಕಿದ್ದು ನಮಗೆ ರೋಮಾಂಚನ ಆಗೋಯ್ತು ಮೈಯೆಲ್ಲ.
ಹಾಂ, ಫುಲ್ ಎನರ್ಜಿ.
ಆ ಎನರ್ಜಿ ಬಂತು. ಮತ್ತೆ ಕರೆಂಟ್ ಬಂದಿತ್ತಲ್ಲ, ಬೊಮ್ಮಾಟ ಬಂದ್ಬಿಟ್ಟು ಹಾಡು.
ಹಾಂ. ಹ್ಮ್ ಹ್ಮ್
ಅವತ್ತು ಸಿಕ್ಕಿದ ಚಾನ್ಸ್ ನನಗೆ ಹಾಡು ರೆಗ್ಯುಲರ್ ಪಬ್ಲಿಕ್ ಒಮ್ಮೆ ನನಗೆ ಆ ಸಾಂಗು ಮೈಕು ಇಲ್ಲಿವರೆಗೂ ಮೈಕ್ ಬಿಟ್ಟಿಲ್ಲ ಎಲ್ಲೆಲ್ಲೋ.
ಹ್ಮ್. ಇಷ್ಟು ವರ್ಷ ಮೈಕ್ ಬಿಟ್ಟಿಲ್ಲ ನೀವು. ಹ್ಮ್
ಆಮೇಲೆ ನಾನೇ ಸ್ವಂತ ಆರ್ಕೆಸ್ಟ್ರಾ ಮಾಡ್ಕೊಂಡೆ ಅಂತ ಹೇಳಿದ್ನಲ್ಲ, ಸ್ವಂತ ಆರ್ಕೆಸ್ಟ್ರಾ ಮಾಡಿಕೊಂಡೆ.
ಹ್ಮ್
ಅಲ್ಲೂ ಕೂಡ ಮೇನ್ ಮೇನ್ ಸಿಂಗರ್ ಇಟ್ಟೆ.
ಹ್ಮ್
ನಾನು ಮೇನ್ ರಾಜ್ಕುಮಾರ್ ಸಾಂಗ್ಗಳು ಅಷ್ಟೇ ನಾನು ಸೆಲೆಕ್ಟೆಡ್ ಹಾಡ್ತಾ ಇದ್ದಿದ್ದು.
ಹ್ಮ್.
ಹಾಗಾಗಿ ಒಂದು ಹಾಡೋದಕ್ಕೆ ಅವತ್ತೊಂದು ಅವಕಾಶ ಸಿಕ್ಕಿದ್ದು ಆ ಒಂದು ಇದರಲ್ಲಿ.
ನೀವು ಪ್ರಥಮವಾಗಿ ಆರ್ಕೆಸ್ಟ್ರಾದಲ್ಲಿ ಹಾಡಾಡಿದ್ರಲ್ಲ ರಾಜಣ್ಣವರ ಹಾಡನ್ನ, ಹಂಗೆ ಒಂದ್ ಸಾಲು ಬಿಡಿ.
ಹಾಂ, ಬೇರೆ ಕೇಸರಿ ಹಾಡೋದು, ಘಂಟಸಾಲ ಹಾಡಿ ಹಾಡೋದು.
ಅದಕ್ಕೆ ಸರಿ. ಹಾಂ ಹಾಂ
ಓ ಓಹೋ ಓಹೋ ಇದು ಆಲಾಪನೆ.
ಹಾಂ ಹಾಂ
ಸ್ವಾಭಿಮಾನದ ನಲ್ಲಿ ಸಾಕು ಸಂಯಮ ಬಲ್ಲೆ, ಹೊರಗೆ ಸಾಧನೆ ಒಳಗೆ ವೇದನೆ ಬಳಿಗೆ ಬಾಬಾಲೆ, ಸ್ವಾಭಿಮಾನದ ನಲ್ಲಿ. ಇದು ನನ್ನ ಮೊದಲನೇ ಆರ್ಕೆಸ್ಟ್ರಾ ಹಾಡುವಂತ ಹಾಡು.
ಸೂಪರ್ ಸೂಪರ್.
ಒಂದಕ್ಕಿಂತ ಒಂದು ಹಾಡುಗಳು ಚೆನ್ನಾಗಿದೆ ಬಿಡಿ ಪಿಕ್ಚರ್ಲಿ.
ಅದ್ಭುತ ಅದ್ಭುತ ಅದ್ಭುತ.
ಅದರಲ್ಲೂ ರಾಜ್ಕುಮಾರ್ ಹಾಡುಗಳು ನೀವು ಕೇಳಂಗೆ ಇಲ್ಲ.
ಹಾಂ, ಹೌದು, ಎಂದೂ ಮರೆಯದ ಹಾಡು.
ನಮಗೆ ಅವ್ರ ಅಣ್ಣವ್ರ ಹೆಸರು ಕೇಳ್ತಾ ಇದೀನಿ, ನಮ್ಮ ಕೈ ಮೈಯಲ್ಲಿ ಏನೋ ಒಂಥರ ಅಂತ ಶಕ್ತಿ ಬಂದಂಗೆ. ಅವ್ರದ್ದೇ ಆದ ಒಂದು ಪಾಲನೆಗಳನ್ನ ನಾವು ಪಾಲಿಸ್ಬೇಕು ಅಂತ ಆಸೆ.
ಹ್ಮ್
ಪ್ರಯತ್ನ ಮಾಡ್ತಾರೆ, ಹಾಗಲ್ಲ ನಮ್ಮ ಕೈಲಿ ಅದು ಆಗಲ್ಲ, ಖಂಡಿತ ಕಷ್ಟ ಇದೆ. ಪ್ರಯತ್ನ ಅಂತೂ ಮಾಡೋದಕ್ಕೇನಂತೆ, ಸಣ್ಣ ಸಣ್ಣವಾದ್ರೂ ನಾವು ಅವ್ರನ್ನ ಅವರಲ್ಲಿರುವಂಥ ಒಂದು ನಡವಳಿಕೆಯನ್ನು ಉಳಿಸ್ಕೋಬೋದಲ್ಲ.
ನಾನು ಗಮನಿಸಿರೋದೇನಪ್ಪ ಅಂತಂದ್ರೆ, ನೀವು ರಾಜ್ಕುಮಾರ್ ಅಭಿಮಾನಿಯಾಗಿ ಅವರಿಂದ ಮೈಗೂಡಿಸುವ ಕೆಲವೊಂದು ಆ, ಪ್ರಮುಖ ಅಂಶಗಳು ನೋಡಿದ್ರೆ, ನೀವು ನಿಮ್ಮ ಕುಟುಂಬದವ್ರ ಜೊತೆಗಿರ್ಬೋದು, ನಿಮ್ಮ ಅಕ್ಕ ತಂಗಿಯವ್ರ ಜೊತೆಗೆ, ನಿಮ್ಮ ಅಣ್ಣ ತಮ್ಮಂದಿರ ಒಡನಾಟ, ಅಕ್ಕ ತಂಗಿರ ಒಡನಾಟ, ನಿಮ್ಮ ತಾಯಿ ಮೇಲಿರೋ ಪ್ರೀತಿ, ಅದು ನಿಜವಲ್ಲ ನಾನು ನೋಡಿದ್ದೀನಿ.
ಹ್ಞೂ ಹೌದು ಹೌದು ಸರ್,
ಅದು ರಾಜ್ಕುಮಾರ್ ಅವರ ಕೊಡುಗೆಯನ್ನು ನೀವು ಅವರಿಂದ ಕಲ್ತಿದ್ದೀರಾ ಅಂತ ನನಗೆ ಗೊತ್ತು ಅದು.
ಖಂಡಿತ ನಮ್ಮ ಮನೇಲಿ ಎಲ್ಲರೂ ಕೂಡ, ಇನ್ನು ನನ್ನ ತಾಯಿ ಕೂಡ, ಅಂದರೆ ನಮ್ಮ ಅಣ್ಣ ಹೇಳಿದ್ನಲ್ಲ ಸಬ್ ಇನ್ಸ್ಪೆಕ್ಟರ್, ಅವರು ಕೂಡ ರಾಜ್ಕುಮಾರ್ ಭಕ್ತರು.
ಹಾಂ. ಹ್ಮ್. ಹ್ಮ್. ಹ್ಮ್.
ನಮ್ಮ ಇಡೀ ಫ್ಯಾಮಿಲಿನೇ ರಾಜ್ಕುಮಾರ್ ಭಕ್ತರು. ನಮ್ಮ ಅಣ್ಣ ಕೂಡ ಒಳ್ಳೆ ಸಿಂಗರು, ನಮ್ಮ ಅಕ್ಕ ಕೂಡ ಒಳ್ಳೆ ಸಿಂಗರು.
ಹ್ಮ್. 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 ಹ್ಮ್.
ಅವರು ಕೂಡ ಪ್ರೇಮ ಅಂತ ಮದನ್ ಮಲ್ಲಿದಲ್ಲಿ ಅವರು ಆ ಪ್ರೇಮ ಅಂತ ಅವರು ಕೂಡ ಮದನ್ ಮಲ್ಲು ಟೀಮಲ್ಲಿ ಮುಂಚೆ ಒಂದು ಜಮಾನದಲ್ಲಿ ಇದ್ದವರು, ಒಳ್ಳೆ ಗಾಯಕಿ ಕೂಡ.
ಹ್ಮ್. ಪ್ರೇಮಕ್ಕ. ಹ್ಮ್ ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ನಮಗೂ ಆ ಒಂದು ಕಲೆ ಬಂದಿದೆ.
ಹ್ಮ್. ಹ್ಮ್.
ಬಂದು ಹಿಂಗೋ ನಮ್ಮ ಕೈಲಾದಷ್ಟು ಉಳಿಸ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಮ್. ಆ, ನಿಮ್ಮ ಕುಟುಂಬದ ಹಿಂದೆ ಹೇಳಿದ್ರಿ, ಆದ್ರೆ ನಿಮ್ಮ ಮಕ್ಕಳು, ನಿಮ್ಮ ಮೇಡಮ್ ಅವರು ಹಿನ್ನೆಲೆನೇ ಹೇಳಲಿಲ್ಲ ನೀವು.
ಕ್ಷಮಿಸಿ, ನಮ್ಮ ಧರ್ಮಪತ್ನಿಯವರ ಹೆಸರು ಭಾಗ್ಯ ಅಂತ.
ಹಾಂ ಹಾಂ.
ಅವರು ಇಲ್ಲಿ ದಂಡೇನಹಳ್ಳಿ ತಾಳಕೆರೆ ಹ್ಯಾಂಡ್ ಪೋಸ್ಟ್ ಅಂತ ಅವ್ರದ್ದು ಅಲ್ಲಿ ಮೂಲ ಊರು.
ಹಾಂ ಹಾಂ. ಹ್ಮ್.
ಅಲ್ಲಿಂದ ನಾನು ಹೆಣ್ಣು ತಂದಿದ್ದು.
ಹ್ಮ್.
ಭಾಗ್ಯ ಅಂತ ಅವ್ರ ಹೆಸರು. ನನ್ನ ದೊಡ್ಡ ಮಗಳು ಪ್ರೀತಿ ಅಂತ, ಅವಳೀಗ ಕೆ ಎಸ್ ಪಾಸ್ ಮಾಡಿಕೊಂಡು ಅಸಿಸ್ಟೆಂಟ್ ಸೂಪ್ರೆಂಟಾಗಿ ಅಸಿಸ್ಟೆಂಟ್ ಸೂಪ್ರೆಂಟಾಗಿ ಇದು ಕೋಲಾರ ಪ್ರಿಸನ್ಸಲ್ಲಿದ್ದಾರೆ.
ಹಾಂ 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 ಕೋಲಾರ ಪ್ರಿಸನ್ಸ್ ಕಾರಾಗೃಹದಲ್ಲಿ.
ಹಾಂ, ಕೋಲಾರ ಪ್ರಿಸನ್ಸ್, ಹಾಂ, ಎ ಎಸ್ ಪಿ ಆಗಿ ಅಲ್ಲಿ ಕೆಲಸ ಮಾಡ್ತಾಯಿದ್ದಾರೆ.
ಹಾಂ ಹಾಂ
ಅವ್ರಿಗೂ ನಮ್ಮದೇ ಬ್ಲಡ್ ಬಂದಿದೆ. ನಾನು ಪೊಲೀಸ್ ಇಲಾಖೆ ಇದ್ದವನು, ನಮ್ಮ ಅಣ್ಣ ಪೊಲೀಸ್ ಇಲಾಖೆ, ನಮ್ಮ ತಂದೆ.
ಅವರು ಹಾಡಾಡ್ತಾರೆ ಅಂತ ಕೇಳ್ಪಟ್ಟಿದ್ದೀನಿ.
ಹಾಂ, ಇಲ್ಲ, ಅವರು ಕೂಡ ತುಂಬ ಚೆನ್ನಾಗಿ. ನಮ್ಮದು ಹೇಳ್ದಲ್ಲ, ರಕ್ತ ಬಂದ್ಬಿಡುತ್ತೆ ಎಲ್ಲ ಒಂದು ಕಡೆ, ಅದು ಎಳೆದು ಬಿಡುತ್ತೆ ಸೆಳೆತ.
ಹಾಂ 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 ಹಾಂ
ಅವರು ತುಂಬ ಚೆನ್ನಾಗಿ ಆಡ್ತಾರೆ. ಅವಳು ಕೂಡ. ಚಿಕ್ಕವಳು ಬಂದು ಲಿಖಿತ ಅಂತ, ಅವಳು ಆರ್ ವಿ ಕಾಲೇಜಲ್ಲಿ ಬಯೋಟೆಕ್ನಾಲಜಿ ಅವಳು ಮುಂದೆ ಓದ್ತಾ ಇದ್ದಾಳೆ.
ಹಾಂ ಹಾಂ ಹ್ಞೂ
ಅವಳು ಅವಳು ಚೆನ್ನಾಗಿ ಓದ್ತಾ ಇದ್ದಾರೆ.
ಹ್ಞೂ ವೆರಿ ಗುಡ್ ವೆರಿ ಗುಡ್. ಹ್ಞೂ ಹ್ಞೂ ಚಿಕ್ಕವಳು ಸೇಮ್ ನಿಮ್ದೇ, ನನ್ನ ಜೂನಿಯರ್ ರಾಜು.
ಮುದ್ದಾದ ಎರಡು ಹೆಣ್ಮಕ್ಳಿದ್ದಾರೆ. ಇಲ್ಲ, ಹಾಂ, ಎಲ್ಲ ಕಲೆಯಲ್ಲಿ ಇಬ್ಬರು ಇದ್ದಾರೆ.
ಹಾಂ ಹಾಂ
ದೊಡ್ಡವಳು ಸ್ವಲ್ಪ ಭಯ ಬೀಳಲ್ಲ, ಎಲ್ಲಾದ್ರೂ ಸ್ಟೇಜ್ ನಿಂತ್ಕೊಂಡು ಹಾಡ್ತಾಳೆ.
ಹ್ಞೂ
ಚಿಕ್ಕವಳು ಸ್ವಲ್ಪ ಮುಜುಗರ ಜಾಸ್ತಿ, ಅವಳು ಹಾಡೋದಕ್ಕೆ ಎಲ್ಲೋದ್ರು ಸ್ವಲ್ಪ ಅವಳು ಒಬ್ಬಳೇ ಇದ್ದಾಗ ಇಷ್ಟ ಬಂದಾಗ ಹಾಡ್ತಾಳೆ.
ಹಾಂ ಹ್ಞೂ ಹ್ಞೂ
ವೇದಿಕೆಯಿಂದ ಸ್ವಲ್ಪ ಹೆದರ್ತಾಳೆ ಅವಳು.
ಹ್ಞೂ
ಅದೇನೋ ಗೊತ್ತಿಲ್ಲ, ನಮ್ಗೆ ಯಾರಿಗೂ ಭಯ ಇಲ್ಲ, ಅವ್ಳು ಸ್ವಲ್ಪ ಹೆದರ್ತಾಳೆ. ನಮಗೂ ಭಯ ಇದೆ, ಒಂದು ವೇದಿಕೆ ಅಂತ ಹಾಡಬೇಕು ಅಂದರೆ ಎಲ್ಲಿ ಏನು ತಪ್ಪಾಗ್ಬಿಡುತ್ತೋ ಏನೋ ಆ ಭಯ ಇದೆ.
ಹ್ಞೂ
ಯಾರು ಜನಗಳು ಏನು ಅಂದ್ಬಿಡ್ತಾರೋ ಏನಪ್ಪ ಅಂತ ಆ ಭಯ ಇದ್ದಿದ್ದಕ್ಕೆ ನಾವು ಇಷ್ಟು ವರ್ಷ ನಾವು ಕಾರ್ಯಕ್ರಮ ಎಲ್ಲೂ ನಮ್ಮದು ಫೇಲ್ ಆಗಿದೆ, ಎಲ್ಲ ಕಡೆ ಪಾಸ್ ಆಗಿದೆ.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದೀವಿ. ಈಗ ಅವರು ಆರ್ಕೆಸ್ಟ್ರಾಗಳು ಮಾಡ್ತಾ ಇಲ್ಲ, ಈಗ ಬರೀ ನಮ್ಮ ಕ್ಲಾಸ್ ಮಾಡ್ಕೊಂಡು ಅದನ್ನು ಮೇಂಟೈನ್ ಕ್ಲಾಸ್ ಮಾಡಿಕೊಂಡು ಕೆಲವು ಬಡ ಮಕ್ಕಳಿಗೆ, ಕೆಲವು ಫೀಸ್ ಇಲ್ಲ ಅನ್ನೋರಿಗೆ ಹಾಗೆ ಮಾಡ್ತಾ ಇದ್ದೀವಿ.
ಹ್ಞೂ ಕಲಾ ಸೇವೆ ಮಾಡ್ತಾ ಇದ್ದಾರೆ. ಒಳ್ಳೆಯದು. ರಾಜಣ್ಣವರೇ, ಸುಮಾರು ಒಂದು ಎಂಟು ವರ್ಷಗಳಿಂದ ನನಗೆ ಗೊತ್ತಿರುವ ಹಾಗೆ ಡಿ ಗ್ರೂಪ್ನಲ್ಲಿ ರಾಜ್ ಮ್ಯೂಸಿಕ್ ಅಂತ ಒಂದು ವಿದ್ಯಾಸಂಸ್ಥೆಯನ್ನು ಕಟ್ಕೊಂಡು ಹಲವಾರು ಹಲವಾರು ವಿದ್ಯಾರ್ಥಿಗಳಿಗೆ ಕಲಾ ಸೇವೆಯನ್ನು ಮಾಡ್ತಾ ಅವ್ರಿಗೆ ನಿಮಗೆ ಗೊತ್ತಿರುವಂತಹ ಶಿಕ್ಷಕರನ್ನ ಕರ್ಕೊಂಡು ಬಂದು ವಿದ್ಯೆಯನ್ನು ಧಾರೆ ಎರಿತಾ ಇದ್ದೀರಾ. ಸೊ ಇದರಿಂದ ಈ ಸುತ್ತಮುತ್ತ ನಿಮಗೆ ಬಡಾವಣೆ ಕಲಾವಿದರು ಅಂತ ಕೂಡ ಹೆಸರಿದೆ.
ಖಂಡಿತ ಖಂಡಿತ ಗುರುತಿಸ್ತಾರೆ.
ಸೊ ಹಾಗಾಗಿ ನಿಮ್ಮ ಕಲಾ ಸೇವೆ ಇನ್ನೂ ಮುಂದುವರಿಲಿ, ಈ ರಾಜ್ ಮ್ಯೂಸಿಕ್ ಇನ್ನೂ ಅತಿ ಎತ್ತರಕ್ಕೆ ಬೆಳೀಲಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು
ನಿಮ್ಮ ಪ್ರೀತಿ ವಿಶ್ವಾಸ ಸದಾ ಹೀಗೆ ಇರಲಿ. ಹಾಗೆ ನಮ್ಮವರ ಮಾಧ್ಯಮದಿಂದ ಬಂದು ನಮ್ಮನ್ನು ಗುರುತಿಸಿ, ಸಣ್ಣ ಸಣ್ಣ ಕಲಾವಿದರು ನಾವುಗಳು, ನಮ್ಮನ್ನು ಕೂಡ ಗುರುತಿಸಿ ನಿಮ್ಮ ಒಂದು Nammavara madhyamದಲ್ಲಿ ಜನಗಳಿಗೆ ತಲುಪಿಸ್ತಾ ಇದ್ದೀರಾ. ನಿಜವಾಗ್ಲೂ ಇದು ತುಂಬ ಒಳ್ಳೆಯ ಬಡ ಕಲಾವಿದರ ಮೇಲೆತ್ತುವಂಥ ವಿಷಯ ಇದು.
ಸರ್. ಹಂಗೆಲ್ಲ ಅನ್ಬಾರದು, ಅದು ನಿಮ್ಮ ದೊಡ್ಡ ಗುಣ.
ಹಾಗೆಲ್ಲ ಈಗ ನಾವು ಎಲೆ ಮರೆ ಕಾಯ ಕಾಯಾಗಿ ಆಡ್ಕೊಂಡು ಹೋಗ್ತಾ ಇರ್ತೀವಿ, ನಮ್ಮನ್ನ ಜನಗಳಿಗೆ ಗುರುತಿಸ್ತೀರಲ್ಲ, ಅದು ನಿಮ್ಮ ದೊಡ್ಡ ಗುಣ.
Thank you
ಖಂಡಿತವಾಗ್ಲೂ ನಿಮ್ಮ ಪ್ರೀತಿ ವಿಶ್ವಾಸ ಸದಾ ಹೀಗೆ ಇರಲಿ. ಧನ್ಯವಾದಗಳು ವೆಂಕಟೇಶ್ ಅವರೇ. Thank you.
thank you thank you ರಾಜಣ್ಣವರು, junior ರಾಜಣ್ಣವರು ಅಂತ ನಾವು ಪ್ರೀತಿಯಿಂದ ರಾಜ ಸರ್ ಅನ್ನೋದು ಬರೀ ವಾಡಿಕೆಗೆ ಮಾತ್ರ, ಆದ್ರೆ ರಾಜಣ್ಣ ಅಂತ ಮನಸ್ಪೂರ್ವಕವಾಗಿ ಕರೆಯೋದಿದ್ದು.
ದೊಡ್ಡ ಹೆಸರು ನಮ್ಗೆ ಗಳಿಸಕ್ಕಂತ ಆಗಲ್ಲ, ಅವ್ರ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲಿ ಅಂತ ಕೇಳ್ಕೊಂತೀನಿ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.